ಉತ್ತರ ಕನ್ನಡ ಜಿಲ್ಲೆಯ ಶಿರೂರು ಗುಡ್ಡ ಕುಸಿತ ಪ್ರಕರಣ ಮಾಸುವ ಮುನ್ನವೇ ಅದೇ ರೀತಿಯ ಗುಡ್ಡ ಕುಸಿಯುವ ಭೀತಿ ಚಿಕ್ಕಮಗಳೂರು ಜಿಲ್ಲೆಯ Sringeri ಜನತೆಯನ್ನು ಕಾಡಿದೆ. ಹೌದು, ಕಳೆದ ಹದಿನೈದು ದಿನಗಳಿಂದ ಚಿಕ್ಕಮಗಳೂರು ಜಿಲ್ಲೆಯ ಹಲವೆಡೆ ಧಾರಾಕಾರ ಮಳೆ ಸುರಿಯುತ್ತಿದೆ. ಮಲೆನಾಡಿನ ಜನರ ಬದುಕು ಅಕ್ಷರಶಃ ನೆಲಕಚ್ಚಿ ಹೋಗಿದೆ. ಒಂದೆಡೆ ಮಳೆಯಿಂದ ಅನಾಹುತಗಳು ಸಂಭವಿಸುತ್ತಿದ್ದರೆ ಇನ್ನೊಂದೆಡೆ ಗುಡ್ಡ ಕುಸಿತದ ಆತಂಕ ಎದುರಾಗಿದೆ. Sringeri ತಾಲೂಕಿನ ನೆಮ್ಮಾರು, ಆನೆಗುಂದ ಸೇರಿದಂತೆ ಹಲವೆಡೆ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದ ಗುಡ್ಡಗಳು ಕುಸಿಯುತ್ತಿದೆ. ಇದರಿಂದಾಗಿ ಅಲ್ಲೇ ಇರುವ ಕುಟುಂಬಗಳು ಪ್ರತಿದಿನ ಭಯದಿಂದ ವಾಸಿಸುವ ವಾತಾವರಣ ನಿರ್ಮಾಣವಾಗಿದೆ. Sringeri ಮಂಗಳೂರು ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರಲ್ಲಿ ಹತ್ತಾರು ಕಡೆ ಗುಡ್ಡಗಳು ಕುಸಿದು ಬರುತ್ತಿವೆ. ಸುಮಾರು ಐವತ್ತು ಅಡಿಗಳಷ್ಟು ಎತ್ತರದಿಂದ ಗುಡ್ಡ ಕುಸಿಯುತ್ತಿದ್ದು, ಇದಕ್ಕೆಲ್ಲ ಕಾರಣ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅವೈಜ್ಞಾನಿಕ ನಡೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ನಮ್ಮದೇ ಮನೆ ಇದು. ದಿನ ಹೋಗ್ಲಿಕ್ಕೆ ದಾರಿ ಇಲ್ಲ, ಹೆದರಿಕೆ ಆಗುತ್ತೆ ಮನೆಗೆ ಹೋಗಲಿಕ್ಕೆ. ಎಲ್ಲ ಜರಿತ ಮೊನ್ನೆ ಸ್ವಲ್ಪ ಜರಿದಿದೆ, ಅದು ಆದ್ದರಿಂದ ನಾನು ಸ್ವಲ್ಪ ಎಳೆದು ಮೇಲೆ ಹೋಗೋಕೆ ಮಾಡ್ಕೊಂಡಿದ್ದೀನಿ. ಇನ್ನೂ ಮ ಇನ್ನೂ ಮಳೆ ಬಂದರೆ ಇನ್ನೂ ಜರಿತಾ ಜರಿಯೋ ಚಾನ್ಸಸ್ ಇದೆ.
ಉತ್ತರ ಕನ್ನಡ
ಮನೆ ಕಡೆ
ಈ ಹಿಂದೆ ಏನಾದರೂ ಅಧಿಕಾರಿಗಳಿಗೆ ಅಥವಾ ಜನಪ್ರತಿನಿಧಿಗಳ ಗಮನಕ್ಕೆ ತಂದಿದ್ರ ಇದು?
ಗಮನಕ್ಕೆ ಬಂದಿದೆ, ಆವಾಗ ಬಂದ ವಾಲ್ ಮಾಡಿಕೊಡ್ತೀನಿ ಅಂತ ಹೇಳಿದರು, ಆಮೇಲಂತೂ ಮಾಡಿಲ್ಲ. ದಿನ ಹೇಳಿ ಮಳೆ ಬಂದರೆ ಜಾಸ್ತಿ ಇದಾಗುತ್ತೆ, ಜಾರಿ ಜರೀತದೆ. ಮತ್ತು ಮಳೆ ಬರದಿದ್ರೆ ಹಿಂಗೆ ಅದು ಒಂಥರ ಬರೀ ಮಣ್ಣಲ್ಲ, ಜೇಡಿ ಮಣ್ಣಲ್ಲ, ನೀರು ಬಿದ್ದಾಗೂ ಅದು ಕುಸೀತದೆ. ಈಗ ನೋಡಿ ಮೊನ್ನೆ ನೋಡಿ ಎಲ್ಲ ಹೊಂಡ ಆಗಿ ಏರಿ ಇಳಿದಿದೆ. ಇನ್ನು ಮೇಲುಗಡೆ ಬಂದರೆ ಒಳಗಡೆ ಹೊಂಡ ಆಗಿಬಿಟ್ಟಿದೆ. ಇನ್ನೊಂದು ಸಲ ಮಳೆ ಬಂದರೆ ಕೆಳಗೆ ಬರುತ್ತೆ ಪೂರ. ಅದು ಆಗ್ಬೋದು, ಹೇಳಲಿಕ್ಕಾಗಲ್ಲ.
ಈ
ಯಾಕಂದರೆ ಮಾಡಿ ಸೇತೆ ಕಂಡಿರ್ತಾರಲ್ಲ ಅವರಿಗೆ ಒಟ್ಟು ಇಲ್ಲಿ ಜಾಗ ಅವರಿಗಾದರೆ ಸಹಿ, ಅವ್ರಿಗೆ ಜಾಗ ರೋಡಾದರೆ ಸಹಿ, ಬಾಕಿದವ್ರದ್ದು ಏನು ತೊಂದರೆ ಆಗುತ್ತೆ. ಈ ಕೆಲವರಿಗೆಲ್ಲ ಬೇಕಾದ್ರೆ ಮಾಡಿಕೊಟ್ಟಿದ್ದಾರೆ. ಈಗ ನೋಡಿ ಕೆಲವು ಕಡೆ ಎಲ್ಲ ಅರ್ಧಂಬರ್ಧ ಮಾಡಿಟ್ಟಿದ್ದಾರೆ. ಇಲ್ಲಿ ನೋಡಿ ನಮ್ಮದು ಮಾಡಲಿಲ್ಲ. ಈಗ ಆ ಕಡೆ ಮತ್ತು ಅಲ್ಲೆಲ್ಲ ಕ್ಲೀನಾಗಿ ರೋಡ್ ಮಾಡಿದ್ದಾರೆ. ನಮ್ದು ಯಾಕೆ ಮಾಡಿಲ್ಲ ನಮ್ಗೆ ಗೊತ್ತಿಲ್ಲ. ನಾವು ಮಾಡ್ತಾರಲ್ಲ ಅಂತೇಳಿ ಆವಾಗ ಸುಮ್ಮನೆ ಅದು ಎಲ್ಲರಿಗೂ ಮಾಡ್ದಂಗೆ ನಮಗೆ ರೋಡ್ ಮಾಡಿಕೊಟ್ಟು ಹೋಗ್ತಾರೆ ಅಂತ.
ಇನ್ನು ಘಟನಾ ಸ್ಥಳಕ್ಕೆ ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಎಸ್ಪಿ ವಿಕ್ರಮ್ ಅಮಟೆ, ಶಾಸಕ ಟಿಡಿ ರಾಜೇಗೌಡ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಈ ವೇಳೆ News Malnad ಜೊತೆ ಮಾತನಾಡಿದ ಸಚಿವ ಕೆಜೆ ಜಾರ್ಜ್ ಸೂಕ್ತ ಕ್ರಮದ ಭರವಸೆ ನೀಡಿದ್ದಾರೆ.
ಒಂದ್ ಕಡೆ ಮಳೆಯಿಂದ ಜನ ಹೆದರಿಕೆಯಲ್ಲಿದ್ರೆ, ಈಗ ಗುಡ್ಡ ಕುಸಿತ ಕೂಡ ಒಂದು ಆತಂಕದಲ್ಲಿದೆ. ಈಗ ಶಿರೂರು ಪ್ರಕರಣ ಏನಾಯ್ತು ಅದೇ ರೀತಿಯಲ್ಲಿ ಆಗ್ತಾ ಇದೆ.
ಹೌದು, ನೋಡಿದೆ. ಇದು ಈಗಾಗಲೇ ನಾವು ನ್ಯಾಷನಲ್ ಹೈವೇ ಇಂಜಿನಿಯರ್ಗಳಿದ್ದಾರೆ, ಮಾತಾಡಿದ್ದೀವಿ. ಅವ್ರ ಪ್ರಪೋಸಲ್ ಒಂದು ವಾಲ್ ಕಟ್ಟಲಿಕ್ಕೆ ಪ್ರಪೋಸಲ್ ಕಳಿಸಿದ್ದಾರೆ. ನಾನು ಸಮೇತ ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಗಡ್ಕರಿ ಅವರಿದ್ದಾರೆ, ಅವರೊಟ್ಟಿಗೆ ಲೆಟ್ರ್ ಬರಿತೀನಿ, ಅವರೊಟ್ಟಿಗೆ ಮಾತಾಡ್ತೀನಿ. ಇಮಿಡಿಯೇಟಾಗಿ ಅದನ್ನು ನೆಕ್ಸ್ಟ್ ಇದಕ್ಕಾದ್ರೆ ಅದು ತೊಗೋಬೇಕಾಗ್ತದೆ. ಅದು ಅದು ಹೇಳ್ತೀನಿ ಅವ್ರಿಗೆ, ಲೆಟ್ರ್ ಬರೀತೀನಿ. ಸಾಧ್ಯ ಇದ್ದರೆ ಡೆಲ್ಲಿ ಹೋಗುವಾಗ ಮೀಟ್ ಮಾಡಿಬಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ.
ಈಗ ಹಳ್ಳಿಗಳೆಲ್ಲ ತೋಟ, ಗದ್ದೆ ಮತ್ತು ಗದ್ದೆಲ್ಲೂ ನೀರು ಹೋಗ್ತಿದೆ, ಹಳ್ಳದ ನೀರು, ಮಳೆ ನೀರು ಜಾಸ್ತಿಯಾಗಿ. ಅದ್ರ ಬಗ್ಗೆ ಈಗ ಬೆಳೆಗಳು ನಾಶ ಆಗಿದೆ, ಮನೆಗಳು ಜರಿದೋಗಿದೆ, ಮನೆಗಳು.
ಈಗ ಮಳೆ ಅದು ಈಗಾಗಲೇ ಮೊನ್ನೆ ಕ್ಯಾಬ್ ಕ್ಯಾಬಿನೆಟಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಮನೆಗಳು ಜರಿದು ಹೋಗಿದ್ದಕ್ಕೆಲ್ಲ ನಾವು ಈಗಾಗಲೇ ಕಾಂಪನ್ಸೇಷನ್ ಕೊಡಲಿಕ್ಕೆ ಇದು ಮಾಡ್ತಾಯಿದ್ದೀವಿ. ಎಲ್ಲ ಇದು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಪ್ಲಸ್ಸು ರಾಜೀವ್ ಗಾಂಧಿ ಹೌಸಿಂಗ್ ಇದರಿಂದ ಒಂದು ಮನೆ ಅವರಿಗೆ ಕಟ್ಟಿಕೊಡ್ಲಿಕ್ಕಿರೋದು ಅದು ಮಾಡ್ತಾಯಿದ್ದೀವಿ. ಮತ್ತು ಯಾರು ಇಲ್ಲಿ ಇಲ್ಲಿ ಅಂದರೆ ಲೀಗಲ್ ಪೇಪರ್ ಇಲ್ಲದವ್ರದ್ದು ಸಮೇತ ಒಂದು ಲಕ್ಷ ರೂಪಾಯಿ ಕೊಡಲಿಕ್ಕೆ ಈಗಾಗಲೇ ಕ್ಯಾಬಿನೆಟ್ ಡಿಸಿಷನ್ ತೊಗೊಂಡಿದ್ದೀವಿ. ಎಲ್ಲ ಹಾಂ ಇದು ದೊಡ್ಡ ಮಾಡ್ತೀವಿ.
ಫುಲ್ ಡ್ಯಾಮೇಜ್ ಆದರೆ ಫುಲ್ ಡ್ಯಾಮೇಜ್ ಆದರೆ
ಸರಿ,
ಎಸ್ ಪಿ ಅವರು ಎಲ್ಲಿದ್ದಾರೆ ಸ್ವಲ್ಪ ನೋಡಿ.
ಕಳಿಸ್ತೇನೆ
ಡೇಂಜ್ ಡೇಂಜರ್ ಇರೋ ಕಡೆಯಲ್ಲಿ ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡೋದಲ್ಲ, ಏನೋ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಭಾರಿ ತೊಂದರೆ ಆಗ್ತದೆ. ಅದರಿಂದ ಹೋಗಿ ರಿಕ್ವೆಸ್ಟ್ ಮಾಡಿ. ಈಗ ಮೊನ್ನೆ ಅಲ್ಲಿ ನೋಡಿದ್ದೀವಿ, ಅದೇ ಥರ ಬೇರೆ ಸ್ಕೂಲಲ್ಲಿ ಇದು ಮಾಡಿದ್ದಾರೆ, ಯಾವುದು ಮೂಡಿಗೆರೆಯಲ್ಲಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಯಾವುದೋ ಸ್ಕೂಲ್ ನೋಡಿಬಿಟ್ಟು ಅಲ್ಲಿ ಇದು ಮಾಡಲಿ.
ಇನ್ನೊಂದು ಕೊಪ್ಪ ತಾಲೂಕಿನ ಹೆಗ್ಗಾರ್ಕುಡ್ಗೆ ಏನು ಹೊರನಾಡಿಗೆ ಸಂಪರ್ಕಿಸೋ ರಸ್ತೆ ಇದೆ, ಅಲ್ಲಿ ಕಳೆದ ಬಾರಿ ಮಳೆ ಆದಾಗ ರಸ್ತೆ ಕುಸಿತ ಆಗಿ ಒಂದಷ್ಟು ಡ್ಯಾಮೇಜ್ ಆಗಿತ್ತು. ಅದು ಈಗ ಈಗಲೂ ಕೂಡ ಅದು ಸರಿಯಾಗಿಲ್ಲ. ಕನಿಷ್ಠ ಅಲ್ಲೊಂದು ನಿಧಾನ ಚಲಿಸಿ ಅಥವಾ ಏನೊಂದು ಆ ಬೋರ್ಡ್ಗಳು ಕೂಡ ಹಾಕಿಲ್ಲ. ಈಗ ಈಗ ಒಂದು ಎರಡು ದಿನದಲ್ಲಿ ಹಾಕಿದ್ದಾರೆ. ಇಲ್ಲಿ ಬಹುತೇಕ ಕಡೆಯಲ್ಲಿ ಏನು ರಸ್ತೆಗಳ ಕುಸ್ತಿದೆ, ರಸ್ತೆಗಳ ಕುಸ್ತಲ್ಲಿ ಮತ್ತೆ ಹೌದೌದು ರಸ್ತೆಗಳ ಕುಸ್ತಿರಲ್ಲಿ ಮತ್ತೆ ಏನು ದೊರೆ ಕುಸ್ತಿದೆ ಅಲ್ಲಿ ಕನಿಷ್ಠ ಒಂದು ಬೋರ್ಡ್ ಕೂಡ ಇಲ್ಲ.
ಹೆಗ್ಗಾರ್ ಕೊಡುಗೆ
ಈಗ ವಾಹನ ಸವಾರರು ಎಲ್ಲೊಂದು ಕಡೆಯಲ್ಲಿ ಇದರಿಂದನೇ ಅಪಘಾತಗಳು ಹೆಚ್ಚಾಗ್ತಿದೆ ಅನ್ನೋ
ಪಿ ಡಬ್ಲ್ಯೂ
ಅದಕ್ಕೆ ನಾವು ಮೊದಲೇ ಮೀಟಿಂಗ್ ಮಾಡುವಾಗಲೇ ಹೇಳಿದ್ದೀವಿ. ನಾನು ಮೊದಲು ಈ ಮಳೆಗಿಂತ ಮೊದಲು ಡಿ ಸಿ ನಾವು ಎಸ್ ಪಿ ಎಲ್ಲ ಕೂತು ಮಾತಾಡಿದಾಗಲೇ ಸಿ ಒ ಈಗ ಹೊಸ
ಸರ್, ಎಲ್ಲ ಬ್ರಿಡ್ಜಸ್ ಅಲ್ಲಿ ಪಿ ಡಬ್ಲ್ಯೂ ಡಿ ಅವರು ಬೋರ್ಡ್ ಹಾಕಿದ್ದಾರೆ
ಬರಲಿಲ್ಲ ಅಲ್ಲ,
ನಾವು ಎಲ್ಲ ಎಲ್ಲ
ಸರ್. ಮತ್ತೆ ಎಲ್ಲೆಲ್ಲಿ ಈ ಥರ ಆಗಿದೆ ಎಲ್ಲ ಕಡೆ ಬ್ಯಾರಿಕೇಡ್ ಹಾಕಿ ಕ್ಲೋಸ್ ಮಾಡಿ
ಅವ್ರದ್ದು ಮುಗೀತು.
ಎಲ್ಲ ಎಲ್ಲಿಯಾದರೂ ಬಿಟ್ಟು ಹೋಗಿದ್ದಾರೆ
ವೆಹಿಕಲ್ ಡೈವರ್ಟ್
ನಿನ್ನೆ ಹಾಕಿದ್ದಾರೆ ಸರ್, ನಿನ್ನೆ.
ಕೇಳಿ ಕೇಳಿ ಎಲ್ಲಿ ಎಲ್ಲಿ ಹಾಕಿದಾರಲ್ಲ, ಎಲ್ಲಿಯಾದರೂ ಬಿಟ್ಟು ಹೋಗಿದ್ರೆ ಹಾಕ್ಸೋಣ, ಅದು ಮೊದಲೇ ಹೇಳಿದ್ದೀವಿ ಆ ಥರ. ಈಗ ಅವರು ಎಸ್ ಪಿ ಅವರು ಇದ್ದಾರೆ, ಪಿ ಡಬ್ಲ್ಯೂ ಡಿ ಎಲ್ಲಿದ್ದಾರಪ್ಪ,
ಹೋದ ಸರಿ ನಾಲ್ಕು ಮೇಜರ್ ಡ್ಯಾಮೇಜ್ ಆಗಿತ್ತು.
ಮಾಡಿಸೋಣ. ನಮ್ಮ ನಮ್ಮ ಚೇರ್ಮನ್ರು ಇದ್ದಾರಲ್ಲ ಎಮ್ ಎಲ್ ಎ, ಅವರು ತಗೊಳ್ತಾರೆ.
ಒಂದು ಬಸ್ ಬಸ್ರಿ ಬಸ್ರಿ ಬಸ್ರಿಕಟ್ಟೆ ಬ್ರಿಡ್ಜ್, ಅದು ಕಂಪ್ಲೀಟ್ ಮಾಡಿದ್ದೀವಿ, ಅದು ಮೂರು ಮುಕ್ಕಾಲು ಕೋಟಿ.
ಹ್ಞೂ.